ಇದರಲ್ಲಿ ಈ ಸೂರ್ಯನಾಡಿಂದವ ಇಡೀ ಶರೀರಕ್ಕೆ ಬಿಸಿಲಿನ ಕಿರಣಗಳು ಎಳ್ಕೊಳ್ಳೋಂಥ ಶಕ್ತಿ ಇದೆ. ಗೋಮೂತ್ರ ಆಗುತ್ತೆ. ಆ ಗೋಮೂತ್ರವನ್ನು ನಾವು ಹಿಡಿತೀವಿ ಒಂದು ಬಾಣಲಿಯಲ್ಲಿ. ಆ ಗೋಮೂತ್ರ ಹಿಡಿದು ಅದನ್ನು ಏಳು ಪದರದಿಂದವ ಸೋಸಿಸ್ತೀವಿ. ವರಿನೇ ಅಮೃತಮಹಲ್ ಇದೆ. ಇಡೀ ರಾಧಾ ಸುರಭಿ ಗೋಶಾಲೆ ಮಂಗಳೂರು, ಅಲ್ಲಿಂದವ ಡಿಸೆಂಬರ್ ಮೂವತ್ತೊಂದಕ್ಕೆ ರಥಯಾತ್ರೆ ಹೊರಡುತ್ತೆ. ಆ ವ್ಯಕ್ತಿ ಕಾಯಿಲೆಗಿತ್ತು ಅಂದರೆ ಅದು ಯಾವ ಔಷಧಿಯನ್ನು ತಿಂದು ಬರ್ಬೇಕು, ಆ ಔಷಧಿ ತಿಂದು ಬಂದು ನಿಮ್ಗೆ ಹಾಲು ಕೊಡುತ್ತೆ.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಇವತ್ತು ನಮ್ಮ Sanchari Guru ಯೂಟ್ಯೂಬ್ ಚಾನಲಲ್ಲಿ ವಿಶೇಷವಾದ ಒಂದು ಸಂಚಿಕೆನ ನಿಮಗೆ ಕೊಡೋಕೆ ಅಂತೇಳಿ ಬಂದಿರೋದು. ಭಾರತ ದೇಶದಲ್ಲಿ ಇರ್ತಕ್ಕಂಥ ದೇಶೀಯ ತಳಿಗಳ ಪರಿಚಯನ ನಿಮಗೆ ಮಾಡ್ಕೊಡೋಕೆ ಬಂದಿರೋದು. ಇಲ್ಲಿ ಬಂದ್ಬಿಟ್ಟು ಗೀರ್ ತಳಿ ಇದೆ, ಹಳ್ಳಿಕಾರ್ ಇದೆ, ಮಲೆನಾಡು ಗಿಡ್ಡನೂ ಇದೆ. ಪುಂಗನೂರು ಹಸು ಅಂತ ಹೆಂಗೆ ಹೆಸರು ಬಂತು, ಪುಂಗನೂರು ಅಂತ ಬಂದಿದ್ದು ಹೇಗೆ ಅಂತ ಹೇಳಿದ್ರೆ, ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ಪುಂಗನೂರಲ್ಲಿ ಈ ತಳಿನ ಒಂದು ಅತಿ ಹೆಚ್ಚಿಗೆ ಹೆಚ್ಚಾಗಿ ಸಾಕಾಣಿಕೆ ಮಾಡ್ತಾರೆ. ಹಂಗಾಗಿ ಈ ತಳಿ ಬಂದ್ಬಿಟ್ಟು ಪುಂಗನೂರು ಹಸು ಅಂತ ಕರೀತಾರೆ. ಇನ್ನೊಂದು ಬಂದ್ಬಿಟ್ಟು ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ತಿರುಪತಿ ತಿಮ್ಮಪ್ಪಗೆ ಈ ಹಾಲಿನಿಂದ ಒಂದು ಅಭಿಷೇಕ ಮಾಡ್ತಾರೆ. ಈ ವಿಡಿಯೋದಲ್ಲಿ ನಿಮಗೆ ಆಲ್ಮೋಸ್ಟ್ ಆಗಿ ಗೊತ್ತಾಗುತ್ತೆ. ಈ ವಿಡಿಯೋನ ಆಲ್ಮೋಸ್ಟ್ ಆಗಿ ಸ್ಕಿಪ್ ಮಾಡದೆ ಪೂರ್ತಿ ಒಂದು ಸಂಚಿಕೆಯನ್ನು ನೋಡಿ. ಈ ಎಲ್ಲ ತಳಿಗಳಿಂದ ಆಲ್ಮೋಸ್ಟ್ ಒಂದು ತುಂಬಾ ಇನ್ಫಾರ್ಮೇಶನ್ ನಿಮಗೆ ಸಿಗುತ್ತೆ. ಅದ್ರ ಗಂಜಲ್ ಆಗಿರ್ಬೋದು, ಒಂದು ಗೋಮೂತ್ರ ಆಗಿರ್ಬೋದು, ಅದ್ರ ಸಗಣಿ ಆಗಿರ್ಬೋದು, ಈ ಎಲ್ಲ ತಳಿಗಳ ಹಾಲು, ಮೊಸರು ಮತ್ತೆ ಬೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಹಾಗೆ ಗೋಮೂತ್ರ ಆಗಿರ್ಬೋದು, ಎಲ್ಲ ಒಂದು ಇದರಿಂದ ನಿಮಗೆ ಯಾವ ಥರದ ಒಂದು ಉಪಯುಕ್ತವಾಗುತ್ತೆ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಆನೆ ಸತ್ರು ಲಕ್ಷ ಇದ್ರು ಲಕ್ಷ ಅಂತ ಹೆಂಗೆ ಅಂತಾರೋ ಹಂಗೆ ಒಂದು ಆಕಳು ಕೂಡ ಈಗ ಸತ್ರು ಕೂಡ ಲಕ್ಷನೇ ಇದು, ಬದುಕಿದ್ದಾಗ ಕೂಡ ಲಕ್ಷ ದುಡಿದು ಕೊಡುತ್ತೆ. ಈ ದೇಶೀಯ ತಳಿಗಳು ನಾಶ ಆಗಕ್ಕೆ ಏನ್ ಕಾರಣ, ದೇಶೀಯ ತಳಿಗಳನ್ನ ಬಿಟ್ಟು ಒಂದು ಅಂತಾರಾಷ್ಟ್ರೀಯ ತಳಿಗಳನ್ನ ಯಾಕೆ ರೈತರು ಒಂದು ಹೆಚ್ಚಾಗಿ ಸಾಕ್ತಾ ಇದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದರೆಲ್ಲ ಪುಂಗನೂರು ಹಸು ಆಗಿರ್ಬೋದು, ಮಲೆನಾಡು ಗಿಡ್ಡ ಆಗಿರ್ಬೋದು, ಆ ಕಡೆ ಬಂದ್ಬಿಟ್ಟು ಹಳ್ಳಿಕಾರ ಆಗಿರ್ಬೋದು, ಇನ್ನೊಂದು ಗೀರ್ ತಳಿ ಹಸು ಕೂಡ ಇದೆ, ಹಾಗೆ ಕೂಡ ಒಂದು ಜವಾರಿ ತಳಿ ಕೂಡ ಇದೆ. ಇಲ್ಲಿ ಶಿವಲಿಂಗಪ್ಪ ಅಂತ ಇದ್ದಾರೆ, ಅವ್ರ ಹತ್ರ ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ ಅವ್ರನ್ನ ಮೀಟಾಗಿ ಅವ್ರನ್ನ ಮಾತಾಡ್ಸೋಣ. ಸರ್, ಇದು ಯಾವ ತಳಿ ಹಂಗಾದ್ರೆ ಈಗ?
ಇದು ಗೀರ್ ಗೀರ್ ತಳಿ ಅಂತ. ಇದು ಗುಜರಾತ್ನಲ್ಲಿ ಅತಿ ಹೆಚ್ಚಾಗಿರತಕ್ಕಂಥ ತಳಿ ಇದು.
ಹ್ಮ್ ಹ್ಮ್ ಅಂದ್ರೆ ಕರ್ನಾಟಕದಕ್ಕಿಂತ ಗುಜರಾತಲ್ಲಿ ಅತಿ ಹೆಚ್ಚಾಗಿದೆ, ಕರ್ನಾಟಕದಲ್ಲಿ ಬಂದು.
ಗುಜರಾತ್ ಗುಜರಾತಿಂದೇ ತಳಿ ಇದು. ಇಲ್ಲಿ ಕರ್ನಾಟಕಕ್ಕೆ ತಂದು ಅತಿ ಶ್ರೀಮಂತರು ಅಂದರೆ ಅನುಕೂಲ ಇರ್ತಕ್ಕಂಥ ವ್ಯಕ್ತಿಗಳು ದುಬಾರಿ ಕಾಸನ್ನು ಕೊಟ್ಟು ಇದನ್ನು ತಗೊಂಬಂದು ಸಾಕ್ತಾ ಇದ್ದಾರೆ.
ಹ್ಮ್ ಓಕೆ ಓಕೆ
ಇಲ್ಲಿ ಭಾಳ ಜನ ಇದರಾಗೆ ಕೈ ಸುಟ್ಕೊಂಡಿದ್ದಾರೆ.
ಯಾಕಂಗ್
ಆದರೆ ಯಾಕೆ ಅಂತೇಳಿದ್ರೆ ಭಾಳ ಕಾ ಹಣ ಕೊಟ್ಟು ತರ್ತಾರೆ, ಅಲ್ಲಿಂದ ಇಲ್ಲಿ ಬರುತ್ತೆ, ಅವು ರೋಗಕ್ಕೆ ತುತ್ತಾಗಿರ್ತವೆ.
ಹ್ಮ್ ಓಕೆ,
ಅವಕ್ಕೆ ಸರಿಯಾಗಿ ಡಾಕ್ಟ್ರ್ ಕರೆದು ಅದಕ್ಕೆ ಶುಶ್ರೂಷೆ ಮಾಡಲ್ಲ.
ಅಂದ್ರೆ ಯಾವ ಥರದ ರೋಗ ಬರುತ್ತೆ ಅಂತೀರಾ?
ಅದು ಓಡಾಟಕ್ಕೆ ಬಂದಿರುತ್ತಲ್ಲ, ಇದು ಅಲ್ಲಿಂದ ವಾತಾವರಣಕ್ಕೂ ಇಲ್ಲೇ ವಾತಾವರಣಕ್ಕೂ ವ್ಯತ್ಯಾಸ ಆಗುತ್ತೆ.
ಹಾಂ ಓಕೆ
ವ್ಯತ್ಯಾಸ ಆದಾಗ ಅದನ್ನು ತಂದ ತಕ್ಷಣವ ಡಾಕ್ಟ್ರಿಂದ ಶುಶ್ರೂಷೆ ಕೊಡಿಸ್ಬೇಕು, ಕೊಡಿಸಲ್ಲ.
ಹ್ಞೂ ಹ್ಞೂ ಓಕೆ
ಕೊಡಿಸೋ ದೃಷ್ಟಿಯಿಂದ ಅದಕ್ಕೆ ತೊಂದರೆ ಆಗುತ್ತೆ. ಅದನ್ನು ಶುಶ್ರೂಷೆ ಮಾಡಿದರೆ ಇದು ಒಳ್ಳೆ ಹಸುನೇ, ಒಳ್ಳೆ ಚೆನ್ನಾಗಿ ಸಾಕಿರ್ತಕ್ಕಂಥವ್ರು ಇದ್ದಾರೆ, ಆದರೆ ಕಡಿಮೆ ವ್ಯಕ್ತಿಗಳಿದ್ದಾರೆ.
ಹ್ಞೂ ಓಕೆ ಕಡಿಮೆ ಹೋಗ್ತೀವಿ
ಹ್ಞೂ, ಇದನ್ನು ಸುಟ್ಕಂದ್ರೆ ಕೈ ಸುಟ್ಕಂದ್ರೆ ಭಾಳ ಜನ ಇದ್ದಾರೆ, ಕಡಿಮೆ ಕಡಿಮೆ ಆಗಿದ್ದಾರೆ ಯಾಕಂದ್ರೆ ಇದ್ದಾರೆ, ಆದರೆ ಕಡಿಮೆ ವ್ಯಕ್ತಿಗಳಿದ್ದಾರೆ.
ಅಂದರೆ ಸಕ್ಸಸ್ ಆಗಿರೋದು ಕಡಿಮೆ ಅಂತ ಹೇಳ್ತೀರಾ? ಕಡಿಮೆ ಹೋಗ್ತೀವಿ
ಹ್ಞೂ, ಇದನ್ನು ಸುಟ್ಕಂದ್ರೆ ಕೈ ಸುಟ್ಕಂದ್ರೆ ಭಾಳ ಜನ ಇದ್ದಾರೆ, ಕಡಿಮೆ ಕಡಿಮೆ ಆಗಿದ್ದಾರೆ.
ಅಂದರೆ ಸಕ್ಸಸ್ ಆಗಿರೋದು ಕಡಿಮೆ ಅಂತ ಹೇಳ್ತೀರಾ? ಅಂದರೆ ಇದಕ್ಕೆ ಏನಾರು ಅತಿ ಹೆಚ್ಚಾಗಿ ಈ ಥರನೇ ಇರ್ಬೇಕಂತ ಏನಾರ ಐತಾ ವಾತಾವರಣ ಏನಾದರೂ?
ಇಲ್ಲ, ಆ ಥರ ಏನಿಲ್ಲ.
ಹ್ಞೂ
ಇದು ನಮ್ಮ ಇದಕ್ಕೂ ಒಳ್ಳೆ ವ್ಯವಸ್ಥಿತವಾಗಿ ಇರ್ತತೆ, ಆದರೆ ಒಳ್ಳೆ ಹಾಲು ಕೊಡುತ್ತೆ.
ಹ್ಞೂ ಹ್ಞೂ
ಇದರ ತುಪ್ಪ ಅವೆಲ್ಲ ಮೂರು ಸಾವಿರ, ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ತನಕ ಮಾರಾಟ ಮಾಡ್ತಾಯಿದ್ದಾರೆ ತುಪ್ಪ.
ಹೌದೌದೌದು.
ಅದನ್ನು ಒಳ್ಳೆಯ ತಳಿ.
ಹಾಂ,
ಅದೇ ಇದನ್ನು ಸಾಕಲಿಕ್ಕೆ ಭಾಳ ಒದ್ದಾಡಿ ಸಾಕ್ತಾಯಿದ್ದಾರೆ.
ಸಾಕಾಣಿಕೆ ಮಾಡೋದು ಮಾತ್ರ ಸ್ವಲ್ಪ ಕಷ್ಟ ಅಂತ ಹೇಳ್ತೀನಿ.
ಸಾಕಾಣಿಕೆ ಮಾಡೋರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಗೋಮೂತ್ರ, ಗೋಮಯ ಮತ್ತು ಇದರ ಹಾಲು, ಮೊಸರು, ತುಪ್ಪ ಇವು ಐದನ್ನು ಸೇರಿಸಿ ಪಂಚಗವ್ಯ ಅಂತ ಮಾಡ್ತಾರೆ.
ಹ್ಞೂ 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 ಪಂಚಗವ್ಯ ಅಂತ ಏನದು ವಿಶೇಷತೆ?
ಪಂಚಗವ್ಯ ಅಂತ ಅದು ಮನುಷ್ಯನಿಗೆ ಕಾಯಿಲೆಗಳಿರ್ತಾವೆ, ಹಲವಾರು ಕಾಯಿಲೆಗಳು.
ಹ್ಞೂ ಹ್ಞೂ
ಈಗ ಹೆಂಗೆ ನಾವು ನೀವು ನಾವು ಇಂಗ್ಲೀಷ್ ಮೆಡಿಸಿನ್ ತಗೊಂತೀವೋ ಆ ಥರ ಈ ಹಸುವಿನ ಒಳ್ಳೆಯ ಆರೋಗ್ಯವಂತ ವ್ಯಕ್ತಿಯನ್ನು ಮಾಡ್ತಕ್ಕಂಥ ಕೆಲಸ ಆಗುತ್ತೆ.
ಹ್ಞೂ
ಈಗ ನಮಗೆ ಒಬ್ಬರು ಡಿ ಪಿ ರಮೇಶ್ ಅಂತ ಇದ್ದಾರೆ ಬೆಂಗಳೂರಲ್ಲಿ.
ಓಕೆ. ಹಾಂ ಹಾಂ
ಇಪ್ಪತ್ತೈದು ವರ್ಷದಿಂದ ಅವರು ಪಂಚಗವ್ಯದ ಚಿಕಿತ್ಸೆ ಕೊಡ್ತಾರೆ.
ಹಾಂ ಹಾಂ
ಆ ಪಂಚಗವ್ಯ ಚಿಕಿತ್ಸೆ ಕೊಡ್ತಾ ಇರ್ಬೇಕಾದ್ರೆ ಅವರು ಇಪ್ಪತ್ತೈದು ವರ್ಷದಿಂದ ಕೊಟ್ಟಿರ್ತಕ್ಕಂಥವ್ರು ಎಷ್ಟೋ ಜನ ಕ್ಯಾನ್ಸರ್ ಪೇಷೆಂಟ್ಗಳನ್ನ ಹುಷಾರು ಮಾಡಿದ್ದಾರೆ.
ಅದು ಹುಷಾರು ಮಾಡೋದು.
ಹೌದೌದು, ಹ್ಞೂ, ಕ್ಯಾನ್ಸರ್ ಪೇಷೆಂಟ್ಗಳು ಹುಷಾರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಈ ಪ್ರಾಣಿಯಿಂದ ಕರ್ನಾಟಕದ ಮಲೆನಾಡು ಗಿಡ್ಡ, ಅಮೃತ್ ಮಹಲು, ಹಳ್ಳಿಕಾರು, ಗೀರು ಹಸುಗಳಿದ್ದಾವೆ.
ಹ್ಞೂ ಹ್ಞೂ ಹಾಂ ಹಾಂ
ಇವುಗಳಿಂದವ ಕೆಲವಾರು ಮೆಡಿಷನ್ಗಳು ಮಾಡಿದ್ದಾರೆ. ಮಂಗಳೂರು ಮತ್ತು ರಾಮಚಂದ್ರಪುರ ಮಠ, ಆ ರಾಮಚಂದ್ರಪುರ ಮಠದಾಗೆ ಅವನ್ನ ತಯಾರು ಮಾಡ್ತಾಯಿದ್ದಾರೆ.
ಹಾಂ ಹಾಂ.
ಅದರಲ್ಲಿ ಭುಜ ಇದು ಮುಡ ಇದೆಯಲ್ಲ, ಅದು ಸೂರ್ಯನಾಡಿ ಅಂತ.
ಹ್ಞೂ, ಯಾವುದು ಇಲ್ಲಿದೆಯಲ್ಲ ಇದು?
ಇದು ಇದು ಈ ಬುಡ, ಈ ಭುಜ, ಇದು ಸೂರ್ಯನಾಡಿ ಅಂತ.
ಹ್ಞೂ, ಹಾಂ,
ಇದಕ್ಕೆ ಹೊರಗೆ ಬಿಟ್ಟರೆ ಇದರಲ್ಲಿ ಈ ಸೂರ್ಯನಾಡಿಯಿಂದವ ಇಡೀ ಶರೀರಕ್ಕೆ ಬಿಸಿಲಿನ ಕಿರಣಗಳು ಎಳ್ಕೊಳಂಥ ಶಕ್ತಿ ಇದೆ.
ಬರೀ ಇದೊಂದು ಭುಜಕ್ಕೆ.
ಇದೊಂದು ಭುಜದ್ದು.
ಹ್ಞೂ,
ಇದು ಸೂರ್ಯನಾಡಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಬೇರೆ ಯಾವುದೇ ಭುಜ ಇಲ್ಲದ ಪ್ರಾಣಿಗಳಿಗೆ ಈ ಸೂರ್ಯ ತಡೆಯಲ್ಲ. ನೀವು ಬೇರೆ ಭುಜ ಇಲ್ಲದ ಪ್ರಾಣಿಯನ್ನು ಬಿಟ್ಟರೆ ಆ ಪ್ರಾಣಿ ಏನು ಆಗುತ್ತೆ ಅಂತೇಳಿದ್ರೆ ಬಿಸಿಲಿಗೆ ತೇಗ್ತಾ ಇರುತ್ತೆ, ಉಸಿರು ಉಸಿರು ಬಿಡೋದು, ಉಸಿರು ತೊಗೊಳೋದು ಮಾಡುತ್ತೆ. ಇದಾಗಲ್ಲ. ಎಷ್ಟು ಬಿಸಿಲಿರುತ್ತೋ ಅಷ್ಟು ಬಿಸಿಲನ್ನು ತನ್ನ ಶರೀರದೊಳಗೆ ಎಳ್ಕೊಂತೆ. ಎಳ್ಕೊಂಡು ಇದು ನಮಗೆ ಒಳ್ಳೆಯ ಹಾಲನ್ನು ಕೊಡುತ್ತೆ. ರೈತರು ಏನು ಮಾಡ್ತಾಯಿದ್ದಾರೆ ಅಂತೇಳಿದ್ರೆ ಇದು ಒಳ್ಳೆಯ ಇದು ಲಾಭದಾಯಕವಂತ ಅಂತಂದು ಇದನ್ನು ಮಾಡ್ತಾಯಿದ್ದಾರೆ. ನಮ್ಮ ಹಳ್ಳಿಕಾರಿಗೂ ಮತ್ತು ಇದು ಅಮೃತಮಹಲ್ ಇದೆಯಲ್ಲ, ಅದನ್ನು ಸಾಕಿದರೆ ಅದ್ರಾಗ ಇದ್ರೇನು ಲಾಭ ಬರುತ್ತೋ ಅದಕ್ಕಿಂತ ಡಬಲ್ ಲಾಭ ಬರುತ್ತೆ. ಆದರೆ ರೈತರು ಅದಕ್ಕೆ ಒಪ್ತಾ ಇಲ್ಲ. ಹಣ ಹೆಚ್ಚು ಎಲ್ಲಿ ಖರ್ಚಾಗುತ್ತೋ ಅದಕ್ಕೆ ಅವರು ಒತ್ತು ಕೊಡ್ತಾರೆ. ಯಾವ ಥರ ಅಂತೇಳಿದ್ರೆ ಇದಕ್ಕೆ ಮೇವನ್ನು ಒದಗಿಸ್ತಕ್ಕಂಥದ್ದು, ಏಣಿ ಮತ್ತು ಆಮೇಲೆ ಬೂಸ ಇವನ್ನೆಲ್ಲ ತಂದಿಡಬೇಕು. ಆನಂತರ ಇದನ್ನೇನಿಲ್ಲ, ಹೊರಗೆ ಬಿಟ್ಬಿಟ್ರೆ ಕಾಡಿಗೆ ಆರಾಮಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ ತಿಂದ್ಕೊಂಡು ಬಂದ್ಬಿಡುತ್ತೆ. ಆ ವ್ಯಕ್ತಿ ಕಾಯಿಲೆ ಆಗಿತ್ತು ಅಂದರೆ ಅದು ಯಾವ ಔಷಧಿಯನ್ನು ತಿಂದು ಬರ್ಬೇಕೋ ಆ ಔಷಧಿ ತಿಂದು ಬಂದು ನಿಮ್ಗೆ ಹಾಲು ಕೊಡುತ್ತೆ. ಅದಕ್ಕೆ ಯಾವ ಗಿಡವನ್ನು ತಿಂದರೆ ನಿನ್ನ ಕಾಯಿಲೆ ಹುಷಾರಾಗುತ್ತೆ ಅಂತ ಇರುತ್ತೋ ಅಂಥ ಸ ಬಳ್ಳಿ ಅಥವಾ ಅಂಥ ಗಿಡವನ್ನು ತಿಂದು ಬಂದು ಹಾಲನ್ನು ಕರಿತೈತೆ. ಅದು ಮನುಷ್ಯ ಯಾರು ಸಾಕಿರ್ತಾನೆ ಅವನ ಋಣ ತೀರಿಸ್ತಕ್ಕಂಥ ಕೆಲಸನ ಮಾಡುತ್ತದು.
ಗೀರು. ಹ್ಞೂ
ನಾವು ಹೇಳ್ತೀವಿ ನಾವು ಗೋ ಸೇವೆ ಮಾಡ್ತೀವಿ ಅಂತ, ದೇವ್ರಣೆ ಇಲ್ಲ, ಅವು ನಮ್ಮನ್ನು ಸಾಕ್ತದವೆ, ನಾವು ಅವನ್ನ ಸಾಕ್ತಾ ಇಲ್ಲ. ನೂರು ರೂಪಾಯಿ ಲೀಟ್ರ್ ಹಾಲು ನಡೀತೈತೆ, ಆರುನೂರು ರೂಪಾಯಿ ಒಂದು ಸೇರು ಬೆಣ್ಣೆ ನಡೀತೈತೆ, ಮೂರು ಸಾವಿರ ರೂಪಾಯಿ ತನಕ ತುಪ್ಪ ನಡೀತಾ ಇದೆ.
ಹ್ಞೂ
ಸ್ವಾಮಿ, ಗೋ ಗೋಮೂತ್ರದಿಂದ ಹಿಡಿದು ಗೋಮಯ, ಗೋಮಯದಿಂದವ ಈ ಮೊನ್ನೆ ದೀಪಾವಳಿ ಆಯಿತು, ಈಗ ನಾಳೆ ಬರ್ತಕ್ಕಂಥದ್ದು ರಾಮನವಮಿಗೆ ಮೋದಿ ಅವರೇ ಹೇಳಿದ್ದಾರೆ, ನೀವು ಗೋವಿನಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಏನು ದೀಪಗಳಿದ್ದಾವೆ ಅವನ್ನ ಲಕ್ಷಗಟ್ಟಲೆ ದೀಪಗಳನ್ನು ಬೆಳಗಿಸಿ ಈ ದೀಪಾವಳಿ ಮಾಡಿದ್ದಲ್ಲ, ಈಗ ರಾಮನವಮಿಗೆ ದೀಪಾವಳಿ ಮಾಡಿರಿ ಅಂತೇಳಿ ಅವರೇ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಮೋದಿಯವರೇ ಆ ಥರ ಇದನ್ನು ದೀಪಗಳನ್ನು ತಯಾರಾಗಿರ್ತಕ್ಕಂಥ ದೀಪಗಳ ಲಕ್ಷಗಟ್ಟಲೆ ತಗೊಂಡು ನಿಮ್ಮ ಮನೆಗಳಲ್ಲಿ ಬೆಳಗ್ಸ್ರಿ ಅಂತ ಹೇಳಿದ್ದಾರೆ. ಖಾಲಿ ಕಿಟ್ಗಳು ಮಾರಾಟ ಆಗ್ತಾಯಿದ್ದಾವೆ. ದೀಪಾವಳಿಗೇನು ದೀಪಗಳಿದ್ದಾವೆ, ದೀಪಗಳು ಮಾರಾಟ ಮಾಡ್ತಾಯಿದ್ದಾರೆ. ನಮಗೆ ದೀಪ ಎಲ್ಲಿ ಸಾಲದೋಗ್ತಾವ ಅನ್ನೋಂಥ ಪರಿಸ್ಥಿತಿ ಕ ರಾಷ್ಟ್ರದೊಳಗೆ ನಿರ್ಮಾಣ ಆಗ್ತಾಯಿದೆ. ಹಳ್ಳಿಕಾರ್ ಇದೆ ಹೆಚ್ಚು ಅತಿ ಹೆಚ್ಚಾಗಿ ಹಾಸನ, ಮಂಡ್ಯ, ಮೈಸೂರು ಅಲ್ಲೆಲ್ಲ ಜಾಸ್ತಿ ಇರುತ್ತೆ. ಇದು ಗೋವನ್ನು ನಾವು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಅದು ಹೇಳುತ್ತಲ್ಲ, ಹೇಳಿದ ತಕ್ಷಣ ಅದು ಮೂತ್ರ ಹಾಕುತ್ತೆ, ಗೋಮ ಗೋಮೂತ್ರ ಹಾಕುತ್ತೆ. ಆ ಗೋಮೂತ್ರವನ್ನು ನಾವು ಹಿಡಿತೀವಿ ಒಂದು ಬಾಣಲಿಯಲ್ಲಿ. ಆ ಗೋಮೂತ್ರ ಹಿಡಿದು ಅದನ್ನು ಏಳು ಪದರದಿಂದವ ಸೋಸಿಸ್ತೀವಿ. ಆ ಏಳು ಪದರದಿಂದ ಸೋಸಿದ ಮೇಲೆ ತಯಾರಾಗ್ತಕ್ಕಂಥದ್ದೇ ಗೋ ಅರ್ಕ. ಇನ್ನೊಂದು ಮಾಡ್ತಾರೆ, ಗೋವ ಅರ್ಕವನ್ನು ಗೋಮೂತ್ರವನ್ನು ಒಂದು ಮಡಿಕೆಯಲ್ಲಿ ಹಾಕಿ ಆ ಮಡಿಕೆಗೆ ಬೆಂಕಿ ಹಾಕಿ ಅದನ್ನು ಕುದಿಸ್ತಾರೆ. ಆದ್ದರಿಂದ ಆವಿಯಾಗಿರ್ತಕ್ಕಂಥ ಏನು ಹನಿ ಹನಿಯಾಗಿ ಬೀಳುತ್ತೋ ಅದನ್ನು ಗೋಅರ್ಕವಾಗಿ ಎರಡನೇ ಹಂತವಾಗಿ ತೆಗಿತಾರೆ. ಇನ್ನೂ ಒಂದು ಅಂದರೆ ನೇರವಾಗಿ ಗೋವಾರ್ಕವನ್ನು ಸೋಸ್ತೆ ಅದಾಗಿರ್ತೋ ಹಾಗೆಯೇ ಅದನ್ನು ಕೊ ವ್ಯಕ್ತಿಗಳಿಗೆ ಕೊಟ್ಟು ಹಲವಾರು ಕಾಯಿಲೆಗಳನ್ನು ಹುಷಾರು ಮಾಡ್ತಕ್ಕಂಥ ಕೆಲಸ ಗೋ ಅರ್ಕದಿಂದ ಆಗುತ್ತೆ. ಗೋ ಗೋಮಯದಿಂದ ದೀಪಗಳನ್ನು ಮಾಡ್ತಾಯಿದ್ದಾರೆ. ಮಣ್ಣಿನ ದೀಪ ಮಾಡ್ತಾರಲ್ಲ ಆ ಥರ ಮಾಡ್ತಾರೆ. ಲಕ್ಷಾಂತರ ಕೋಟ್ಯಾನುಗಟ್ಟಲೆ ದೀಪಗಳು ಮಾಡ್ತಾಯಿದ್ದಾರೆ, ಊದುಬತ್ತಿ ಮಾಡ್ತಾಯಿದ್ದಾರೆ. ಹಲವಾರು ಇದು ಯಾವುದು ಒಗೆಯತಕ್ಕಂಥ ವಸ್ತುನೇ ಇಲ್ಲ, ಎಲ್ಲದೂ ಅದರಿಂದ ಉಪಯೋಗ ಆಗುತ್ತೆ ಹೊರತು ಇದು ಬೇಡ ಅನ್ನೋಂಥ ವಸ್ತು ಇಲ್ಲವೇ ಇಲ್ಲ. ಈಗ ಹಳ್ಳಿ ಕರುಗಳನ್ನು ಸಾಕುವಂಥರಲ್ಲಿ ಈಗೆಲ್ಲ ಗೀರ್ ತಳಿಗೆ ಮುಗಿ ಬೀಳ್ತಿದ್ದಾರೆ. ಇತ್ತೀಚೆಗೆ ಮಲೆನಾಡು ಗಿಡ್ಡ ಬಯಸ್ತಾ ಇದ್ದಾರೆ. ಇತ್ತೀಚೆಗೆ ಮಲೆನಾಡು ಗಿಡ್ಡ ಬೇಕು, ಆ ಗೋಮೂತ್ರದಿಂದವ ಒಳ್ಳೊಳ್ಳೆ ಕಾಯಿಲೆಗಳು ಕಾಯಿಲೆಗಳನ್ನು ಉಪಶಮನ ಮಾಡ್ತಕ್ಕಂಥ ಶಕ್ತಿ ಇದೆ ಅಂತೇಳಿ ಮಲೆನಾಡು ಗಿಡ್ಡ ಕೇಳ್ತದೆ. ಹಳ್ಳಿಕಾರಿಗೂ ಓರಿಗೂ ಏನು ವ್ಯತ್ಯಾಸ ಇರಲ್ಲ. ಅವು ಹಳ್ಳಿಕಾರಿ ಎಷ್ಟು ಎತ್ತರ ಇರುತ್ತೋ ಆ ಓರಿನೂ ಅಷ್ಟೇ ಎತ್ತರ ಇರ್ತವೆ.
ಅಲ್ಲಿದೆಯಲ್ಲ ಅದು
ಆಮೇಲೆ ಅಮೃತಮಾಲು ಅಷ್ಟೇ ಎತ್ತರ ಇರ್ತವೆ. ಇದ್ರಾಗೆ ಕಡಿಮೆ ಎತ್ತರ ಇರ್ತಕ್ಕಂಥದ್ದು ಮಲೆನಾಡು ಗಿಡ್ಡ, ಆಮೇಲೆ ಸುವರ್ಣ ಕಪಿಲ ಮತ್ತು ಪುಂಗನೂರು, ಈ ಮೂರು ತಳಿಗಳು ಗಿಡ್ಡ ಬರ್ತವೆ. ಇನ್ನೆಲ್ಲ ಸರಿಸಮನಾಗಿ ಎತ್ತರವಾಗಿ ಇರ್ತವೆ. ಈ ವೆದರಿಗೆ ಹೊಂದ್ಕೊಂತವೆ ಹೊಂದ್ಕೊಂತ ಹೊಂದ್ಕೆ ಎಲ್ಲ ದೇಶಿ ತಳಿಗಳನ್ನು ಸಾಕ್ತಾ ಇದ್ದಾರೆ.
ಹೊಂದ್ಕಂತವ್ರ ನಮ್ಮ ಹ್ಮ್
ಆದರೆ ಒಂದು ಸ್ವಲ್ಪ ವ್ಯತ್ಯಾಸಗಳಾದಂಥರು ಕೈ ಸುಟ್ಕೊಂತಿದ್ದಾರೆ. ಎಲ್ಲವೂ ಸಹ ಇಲ್ಲಿ ಸಾಕ್ತಾ ಇದ್ದಾರೆ. ಭಾರಿ ಹಸುಗಳನ್ನು ಸಾಕ್ತಕ್ಕಂಥ ಸಂತತಿ ಈ ಹುಡ್ಕೊಂಬರ್ತಾ ಇದೆ. ಕಾಯಿಲೆಗಳಿಗೆ ತುತ್ತಾಗಿರೋದ್ರಿಂದ ಈಗ ಹೊಸ ಹೊಸ ಹಸುಗಳನ್ನು ಸಾಕಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸರ್, ಇವೆರಡು ನಂದಿ ಅಮೃತ್ ಮಹಲ್ ಇದೆ, ಎರಡು ವರಿನೇ ಅಮೃತ್ ಮಹಲ್ ಇದೆ.
ಎರಡು ವರಿನೇ
ಇಡೀ ರಾಧಾ ಸುರಭಿ ಗೋಶಾಲೆ ಮಂಗಳೂರು, ಅಲ್ಲಿಂದವ ಡಿಸೆಂಬರ್ ಮೂವತ್ತೊಂದಕ್ಕೆ ರಥಯಾತ್ರೆ ಹೊರಡುತ್ತೆ. ಇಡೀ ಕರ್ನಾಟಕದಾದ್ಯಂತ ಸಂಚಾರ ಮಾಡಿ ರಥದೊಳಗೆ ಓರಿಗಳನ್ನು ನಿಲ್ಲಿಸಿ ಅದನ್ನು ಇಡೀ ಗ್ರಾಮಗಳಿಗೆ, ಎಲ್ಲ ಗ್ರಾಮಗಳಿಗೂ ನಂದಿ ಉಳಿಸಿ, ಈ ರಾಷ್ಟ್ರದ ಮಣ್ಣನ್ನು ಉಳಿಸಿ, ಈ ರಾಷ್ಟ್ರದ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸೋ ದೃಷ್ಟಿಯಿಂದವ ರಾಜ್ಯಾದ್ಯಂತ ನಂದಿ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಈ ಡಿಸೆಂಬರ್ ಮೂವತ್ತೊಂದಕ್ಕೆ ಪ್ರಾರಂಭ ಆಗುತ್ತೆ. ಓರಿಗಳೇ ಬೆಸ್ಟು. ಓರಿಗಳ ಮತ್ತು ರೈತರು ಈಗ ಓರಿಗಳು ಇಲ್ಲದ ದೃಷ್ಟಿಯಿಂದವ ಯಾರು ಬದುಕು ಮಾಡ್ತಕ್ಕಂಥ ಕೆಲಸ ಇಲ್ಲ, ಎಲ್ಲ ಮಿಷಿನ್ಗಳೇ ಮಾಡ್ತದವೆ. ಮ ವ್ಯಕ್ತಿಯ ಪರಿಶ್ರಮ ಇಲ್ಲ, ಪರಿಶ್ರಮ ಕಡಿಮೆ ಆಗಿದೆ.
ಟ್ಯಾಕ್ಟ್ರಿ, ಥ್ರಿಲ್ಲರ್ ಇವೆಲ್ಲ ಬಳಸ್ತಿದ್ವಲ್ಲ, ಅವೆಲ್ಲ ಭೂಮಿಗೆ ಹಾನಿಕರನಕನೆ ಸ್ವಲ್ಪ.
ಹಾಂ, ಹಾನಿಕರ ಏನೇ ಅಲ್ಲ, ಆದರೂ ಅದರ ಒತ್ತಡ ಇದೆಯಲ್ಲ, ಆ ಬೇರಿನ ಬೇರಿನ ಮೇಲೆ ಒತ್ತಡ ಇರುತ್ತಲ್ಲ, ಭೂಮಿ ಗಟ್ಟಿ ಆಗ್ತಾ ಇರುತ್ತೆ.
ಯಾವ ತರ?
ಅದೇ ಹಸುವಿನ ಈ ಓರಿ ಮುಖಾಂತರ ಭೂಮಿಯನ್ನು ಕೇಳುತ್ತೆ, ಅದು ಕಾಲಿಟ್ಟರೂ ಮೃದು ಆಗುತ್ತೆ, ಗಟ್ಟಿ ಆಗಲ್ಲ. ಆದ್ದರಿಂದ ಫಸಲಿ ತೊಂದರೆ ಆಗಲ್ಲ ಅಂತ. ಹಳ್ಳಿಕಾರು ಭಾರಿ ವಿಶೇಷವಾದಂಥ ತಳಿ. ಆ ತಳಿಯಿಂದ ನಾವು ಭೂಮಿಯ ಈಗ ಕೆಲವಾರು ಔಷಧಿ ವಿಸ್ ಔಷಧಿಗಳನ್ನು ಸಿಂಪರಣೆ ಮಾಡ್ತಾರೆ ಭೂಮಿಗೆ, ಆದ್ದರಿಂದ ಹಲವಾರು ಕಾಯಿಲೆಗಳು ಉತ್ಪತ್ತಿ ಆಗುತ್ತೆ. ಅದೇ ಆ ಔಷಧಿಗಳನ್ನು ಬಿಟ್ಟು ಈ ಓರಿಗಳ ಮುಖಾಂತರ ಭೂಮಿಯನ್ನು ಗೇದರೆ ಭೂಮಿ ಸಮೃದ್ಧ ಆಗುತ್ತೆ. ಅದರ ಸಗಣಿ ಮತ್ತು ಗೋಮೂತ್ರದಿಂದ ಭೂಮಿಯಲ್ಲಿ ಒಳ್ಳೆಯ ಫಲವತ್ತತೆ ಇರುತ್ತೆ. ಇದು ಟ್ಯಾಕ್ಟ್ರಿ ಏನು ಫಲವತ್ತತೆ ಕೊಡುತ್ತೆ ಅಲ್ವರ? ಇದು ಫಲವತ್ತತೆ ಕೊಡಲಿ ಅನ್ನೋ ದೃಷ್ಟಿಯಿಂದಲೇ ನಂದಿಯನ್ನು ನಾವು ಬಳಸ್ತಾ ಇರೋದು. ಮಲೆನಾಡು ಗಿಡ್ಡನೆಯ ಇದು ಸ್ವರ್ಣ ಕಪಿಲ ಅನ್ನೋಕ್ಕೆ ಒಂದು ಉದಾಹರಣೆ ಇದೆ.